ಸರ್ಕಾರ ಅವತ್ತೇ ಸೀರಿಯಸ್ ಆಗಿ ತಗೊಂಡಿದ್ರೆ ಈ ಘಟನೆನೇ ನಡೀತಾ ಇರಲಿಲ್ಲ.
ನಿಮ್ ಸರ್ಕಾರ
ಎಚ್ಚರಿಕೆ ಕೊಟ್ಟರು
ಆಯವ್ಯಯ
ಇಲ್ಲಿ ಸುವಸ್ಥೆ ಇಲ್ಲ, ಇನ್ನು ಹೊರಗಿನ
ಏನು ಮಾಡ್ತಾ
ಅಂದಾಜುಗಳ
ಬಗ್ಗೆ ಮಾತಾಡ್ತೀರಿ.
ಇಲ್ಲ. ಇವತ್ತು ನಲವತ್ತೆಂಟು ಗಂಟೆ ಆದ್ಮೇಲೂ ಸರ್ಕಾರ ನೋಡ್ತೀರಿ ಮಾಡ್ತೀರಿ, ದೇಶದ್ರೋಹಿಗಳ ರಕ್ಷಣೆಗೆ ಹೊರಟಿದೆ ಇದು.
ನಾವು ಸುವಸ್ಥೆಯಲ್ಲಿದ್ದೇವ? ನಾವು ಹೊರಗಿನ ವಿಚಾರ ಚರ್ಚೆ ಮಾಡ್ತೇವೆ. ನಾವೊಂದು ಸುವಸ್ಥೆಯಲ್ಲಿ ಇರ್ಬೇಕಲ್ಲ ಫಸ್ಟಿಗೆ ನಿಯಮಕ್ಕನುಸಾರವಾಗಿ.
ಆಯವ್ಯಯ ಅಂದಾಜುಗಳನ್ನ ಮಂಡಿಸಿದ್ದೇನೆ.
ದೇಶದ್ರೋಹಿಗಳ ರಕ್ಷಣೆ ಮಾಡಕ್ಕೆ ಸರ್ಕಾರ ಹೊರಟಿದೆ. ಈ ಸರ್ಕಾರದಲ್ಲಿ ನಂಬಿಕೆ ಇಲ್ಲ ನಮಗೆ, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ರಾಜ್ಯದ ಜನತರ ನಂಬಿಕೆಯನ್ನ
ಅದನ್ನ ಮಂಡಿಸಿರ್ತಕ್ಕಂಥದ್ದು ಹದಿನಾರು
ಈಗ
ಕಳ್ಕೊಂಡಿದ್ದಾರೆ ಈ ಸರ್ಕಾರ.
ಎರಡು
ನಿಮ್ಮನ್ನು ಎರಡು ಸಲ ಕರೆದು
ಈ
ಎರಡ್ ಸಾವಿರದ
ಮಾತಾಡಿದ್ದೇವೆ, ಚರ್ಚೆ
ಸರ್ಕಾರ ನಂಬಿಕೆ ಕಳ್ಕೊಂಡಿದೆ.
ಇಪ್ಪತ್ನಾಲ್ಕು
ಮಾಡಿದ್ದೇವೆ.
F S L report ಇದೆ.
F S L report ಅಂತ ಹೇಳ್ತಾರೆ, ಯಾವಾಗ ಎಲ್ಲದಕ್ಕೂ ಕೇಳ್ತಾರೆ ಇವರು, ಎಲ್ಲದಕ್ಕೂ ರಿಪೋರ್ಟ್ ಕೇಳ್ತಾರೆ ಇವರು, ಯಾವ್ದು ಕೇಳ್ತಾರೆ?
ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ
ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಹಿಂಗೆ ಬರ್ತೈತೆ ಅಂತ ಹೇಳತ್ತೆ.
ಆಯವ್ಯಯಗಳ ಅಂದಾಜನ್ನ ಮಂಡಿಸಿದ್ದೇನೆ. ಅದರಲ್ಲಿ ಮಾನ್ಯ ವಿರೋಧ ಪಕ್ಷದವರು ಬಾಯ್ಕಾಟ್ ಮಾಡಿದ್ರು, ಕೇಳಲೂ ಇಲ್ಲ.
ಹಾ, ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಜಸ್ಟಿಸ್, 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 ಜೈ ಜೈ,
ನಾನು ಬಜೆಟ್ನಲ್ಲಿ ಓದೋದನ್ನ ಕೇಳ್ತಕ್ಕಂಥ ವ್ಯಯದಾನನೂ ಕೂಡ ಇರಲಿಲ್ಲ. ಅಂದ್ರೆ ಕರ್ನಾಟಕದ ರಾಜ್ಯದ ಹಿತದ ಬಗ್ಗೆ ಹಿತದ ಬಗ್ಗೆ ಇವ್ರಿಗೆ ಮೂರ್ಖಾಸರ ಕಾಳಜಿ ಇಲ್ಲ, ಮೂರ್ಖಾಸರ ಕಾಳಜಿ ಇಲ್ಲ ಇವರಿಗೆ.
ಧಿಕ್ಕಾರ, ಧಿಕ್ಕಾರ,
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ ಮೂರು ತಿಂಗಳಿಗೆ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅದಕ್ಕೋಸ್ಕರ ಬೈಕಾಟ್ ಮಾಡಿ ಹೊರಗಡೆ ಹೋದ್ರು.
ಧಿಕ್ಕಾರ, ಧಿಕ್ಕಾರ,
ಕರ್ನಾಟಕದ ಇತಿಹಾಸದಲ್ಲಿ ಬಜೆಟ್ ಅನ್ನ ಓದುವಾಗ ಬಜೆಟ್ ಅನ್ನ ಓದುವಾಗ ಇದೇ ಮೊದಲನೇ ಬಾರಿ ವಿರೋಧ ಪಕ್ಷದವರು ಗೈರು ಹಾಜರಾದದ್ದು.
ಧಿಕ್ಕಾರ. ಡಾಕ್ಟ್ರೆ ಈ ಕಡೆ ಬಂದ್ಬಿಡಿ ನೀವು. ಕಾಮತ್,
ಇವರು ಬೇಜವಾಬ್ದಾರಿಗಳು, ಇವರಿಗೆ ಜವಾಬ್ದಾರಿ ಇಲ್ಲ, ರಾಜ್ಯದ ಹಿತದ ಬಗ್ಗೆ ಜವಾಬ್ದಾರಿ ಇಲ್ಲ, ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲ, ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಇಲ್ಲ, ರಾಜ್ಯದ ಆರ್ಥಿಕತೆ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ.
ನ್ಯಾಯ ಬೇಕು, ನ್ಯಾಯ ಬೇಕು.
ಸೊ ಆದರೂ ಕೂಡ ಭಾಗವಹಿಸಿದ್ದಾರೆ,
ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ.
ಚರ್ಚೆನಲ್ಲಿ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನವರು ಒಂಬತ್ತು ಜನ ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ನವರು ಒಂಬತ್ತು ಜನ ಮಾನ್ಯ ಸದಸ್ಯರು ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಯವರು ಸುಮಾರು ಹದಿಮೂರು ಜನ ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
ಹದಿಮೂರು ಜನ ಮಾನ್ಯ ಸದಸ್ಯರು ಬಿಜೆಪಿಯವರು.
ಧಿಕ್ಕಾರ, ಧಿಕ್ಕಾರ,
Basavaraja bommai, ಆರ್ ಅಶೋಕ ಅವರ ಆದಿಯಾಗಿ ಹದಿಮೂರು ಜನ ಮಾನ್ಯ ಸದಸ್ಯರು ಭಾಗಿಯಾಗಿದ್ದಾರೆ.
ಧಿಕ್ಕಾರ, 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 ಧಿಕ್ಕಾರ,
ಆಮೇಲೆ ಜೆ ಡಿ ಎಸ್ನವರು ಮೂರು ಜನರು ಭಾಗವಹಿಸಿದ್ರು, ಮೂರು ಜನ ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
ಒಟ್ಟು ಭಾಗವಹಿಸಿದಂಥವರು ಇಪ್ಪತ್ತೈದು ಜನ ಮಾನ್ಯ ಸದಸ್ಯರುಗಳು ಭಾಗವಹಿಸಿದ್ದಾರೆ. ಇಪ್ಪತ್ತೈದು ಜನ, ಹದಿಮೂರು ಜನ ಬಿಜೆಪಿಯವರು, ಒಂಬತ್ತು ಜನ ಕಾಂಗ್ರೆಸ್ನವರು, ಮೂರು ಜನ ಜೆ ಡಿ ಎಸ್ನವರು.
ಮುರ್ದಾಬಾದ್, ಮುರ್ದಾಬಾದ್,
ಇವರಿಷ್ಟೂ ಜನ ಮಾನ್ಯ ಸದಸ್ಯರು ಈ ಚರ್ಚೆನಲ್ಲಿ ಭಾಗವಹಿಸಿ ಅನೇಕ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ.
ಧಿಕ್ಕಾರ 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 ಧಿಕ್ಕಾರ.
ನಾನು ಮಂಡಿಸಿರ್ತಕ್ಕಂಥ ಬಜೆಟ್ ಅನ್ನ ಟೀಕೆ ಮಾಡಿದ್ದಾರೆ ಟೀಕೆ ಮಾಡಿದ್ದಾರೆ ಕೇಂದ್ರ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮಾನ್ಯ ಸದಸ್ಯ ಮಾನ್ಯ ಅಧ್ಯಕ್ಷರೇ, ಅವರು ಏನೇ ಟೀಕೆ ಟಿಪ್ಪಣಿಗಳನ್ನು ಮಾಡಲಿ, ಸಲಹೆ ಸೂಚನೆಗಳನ್ನು ಕೊಟ್ಟಿರ್ಲಿ, ಅವೆಲ್ಲವನ್ನು ಕೂಡ ಸ್ವಾಗತ ಮಾಡ್ತಕ್ಕಂಥದನ್ನ ಮಾಡ್ತೇವೆ. ನಾನು ಈ ಸಂದರ್ಭದಲ್ಲಿ ಟೀಕೆ ಮಾಡದವರ ಬಗ್ಗೆ ನಾನು ಯಾಕೆ ಟೀಕೆ ಮಾಡಿದ್ರಿ ಅಂತ ಹೇಳಿ ಕೇಳಲಿಕ್ಕೆ ಹೋಗಲ್ಲ. ಟೀಕೆಗಳನ್ನು ಸ್ವಾಗತ ಮಾಡ್ತೀವಿ, ಸಲಹೆ ಸೂಚನೆಗಳನ್ನು ಸಲಹೆ ಸ್ವಾಗತ ಮಾಡ್ತೀನಿ. ಆದ್ರಿಂದ ಮುಂದಿನ ಅವರು ಸಲಹೆ ಏನು ಕೊಟ್ಟಿದ್ದಾರೆ, ಸೂಚನೆಗಳೇನು ಕೊಟ್ಟಿದ್ದಾರೆ, ಅವೆಲ್ಲವನ್ನು ಕೂಡ ಸರ್ಕಾರ ಈ ವರ್ಷ ಮುಂದಿನ ವರ್ಷದಲ್ಲಿ ನಾವು ಆರ್ಥಿಕ ಆಡಳಿತದಲ್ಲಿ ಏನೇನು ಮಾಡಬೇಕು ಅವೆಲ್ಲವನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.